ಯಾವ್ರವ್ರ ಅಜ್ಜಿ?
ಗೊಲ್ಲರದೊಡ್ಡಿ.
ಎಲ್ಲ ನಿಮ್ಮ ಕುರಿ?
ನಮ್ಮ ಮೂರು ಜನದವು.
ಹಾಂ, ಎಷ್ಟು ವರ್ಷದಿಂದ ಮೇಯಿಸ್ತಾ ಇದ್ದೀರಿ?
ನಾನೇ ವರ್ಷದಿಂದ ಮೇಯ್ತಾರೆ.
ಎಷ್ಟು ಕಿಲೋಮೀಟ್ರ್ ಇದ್ದಿಲ್ಲ ಅಲ್ಲಿಂದ ಗೊಲ್ಲರದೊಡ್ಡಿ ಇಲ್ಲಿಗೆ?
ಗೊಲ್ಲರದೊಡ್ಡಿ ಇಲ್ಲಿ ಅಲ್ಲಿ ಹತ್ರ ಬೊಮ್ಮನಹಳ್ಳಿ ಪಕ್ಕ ಗೊಲ್ಲರದೊಡ್ಡಿ.
ಹಾಂ, ಎಲ್ಲ ನಿಮ್ಮವೇನೇ?
ನಾವು ಮೂರು ಜನ.
ಮೂರು ಜನ.
ಹ್ಞೂ, ಮೂರು ಜನ.
ನಿಮಗೆ ಮಕ್ಕಳು ಎಷ್ಟು ಜನ ಇದ್ದಾರೆ?
ಒಂದು ಹೆಣ್ಣು ಒಂದು ಗಂಡು.
ಹಾಂ, ನೀವು ನೀವೇ ಮೇಯಿಸ್ತೀರಿ?
ಯಾರು?
ನೀವು ಮನೇಲಿ ನೀವು ಒಬ್ಬರೇ ಮೇಯಿಸ್ತೀರೋ?
ನಾವು ಒಬ್ಬರೇ. ನಮ್ಮ ಮಗ ಅವರೇ, ಸೊಸೆ ಅವಳೆ.
ಹಾಂ ಹಾಂ
ಮಗ ಸೊಸೆ, ಮಗ ಅವನಲ್ಲ, ಸೊಸೆ ಅವಳೆ.
ಹಾಂ. ನಿಮ್ಮ ಎಷ್ಟಿದಾವ ಅಜ್ಜಿ ಕುರಿ?
ನಮ್ಮ ಒಂದು ಇಪ್ಪತ್ತವೆ.
ಅವರವು?
ಅವರ ಒಂದು ಮೂವತ್ತವೆ, ಅವರ ಒಂದು ಮೂವತ್ತು ನಲ್ವತ್ತವೆ.
ಹಾಂ, ಎಷ್ಟು ವರ್ಷದಿಂದ ಮೇಯಿಸ್ತಾ ಇದ್ದೀರಿ ನೀವು?
ವರ್ಷದಿಂದ ಮೇಯ್ಸ್ತಾ.
ಒಂದು ವರ್ಷದಿಂದ.
ಹ್ಞೂ.
ವರ್ಷಕ್ಕೆ ಎಷ್ಟು ಕುರಿ ಮಾರೀರಿ ನೀವು?
ಮಾಡ್ತೀವಿ, ಮರಿ ಬಂದ
ಹಾಂ, ಟಗರುಗಳು ಯಾವೂ ಇಲ್ಲ ಕೊಡವು?
ಸಾವಿರ ಕೊಡಲ್ಲ.
ಹಾಂ, ಯಾಕೆ ಕುಣ್ತದ ಕುರಿ ಅದು?
ಅದು ಕಾಲೇ ಸಾಕ್ತಾರೆ.
ಹಾಂ ಹಾಂ,
ಈಗ ಕಾಲ ಮುಗ್ದಿದೆ.
ಕುರಿ ಮೇಯಿಸ್ತಾ ಇದ್ದೀರಿ. ಏನಾರ ನೀವು ಲಾಭ ಏನಾರ ಸಿಗ್ತೈತೆ ಕುರೀಲಿ?
ಲಾಭ ಸಿಕ್ಕುತ್ತೆ.
ಯಾವ ಥರ ಸಿಕ್ಕುತ್ತೆ?
ಕುರಿ ಮಾರ್ಕೋತೀವಿ, ಮರ್ಗಳು ಮಾರ್ಕೋತೀವಿ, ಕುರಿ
ಈ ಜನಗಳು ಟಗರು ಮೇಯಿಸಿದ್ರೆ ಜಾಸ್ತಿ ಲಾಭನ, ನಿಮ್ಗೆ ಈ ಥರ ಕುರಿ ಮೇಯಿಸಿದ್ರೆ ಜಾಸ್ತಿ ಲಾಭನ?
ಟಗರು ಮೇಯ್ಸೋದು ಲಾಭ ಜಾಸ್ತಿ.
ಅದರಲ್ಲಿ ಇದರಿಂದ?
ಇದು ಲಾಸು.
ಹಾಂ ಹ್ಞೂ ಹ್ಞೂ
ಕಾಯಿಲೆ ಕಸಾಲೆ ಆಳು ಗೋಳು ಗೊತ್ತೇ.
ಹಾಂ, ಇಂಜೆಕ್ಷನ್ ಮಾಡಿಸ್ಬೇಕು ನೀವು?
ಬರ್ತಾರೆ ಡಾಕ್ಟ್ರು. ಏಯ್ ಮುಂದ್ಕೋಯ್ತಣ್ಣ
ಹಾಂ, ಇಂಜೆಕ್ಷನ್ ಮಾಡಿಸಲ್ರಾ ನೀವು?
ಮಾಡಿಸ್ತೀವಿ.
ವರ್ಷಕ್ಕೆ ಎಷ್ಟು ಟಗರು ಮಾರೀರಿ ನೀವು
ನಾವು ಒಂದು ಎಂಬತ್ತರಿಂದ ತೊಂಬತ್ತು ಗಂಟೆ ಮರಿ ಮಾರ್ತೀವಿ ಬಸ್.
ವರ್ಷಕ್ಕೆ? ಪರವಾಗಿಲ್ಲ ಅನಿಸತ್ತೆ ನಿಮಗೆ. ಎಲ್ಲ ಟಗರುಗಳೇನೆ?
ಎಲ್ಲ ಟಗರು ಮರಿ, ಹೆಣ್ಮರಿ ಟಗರು ಒಂದು ಎಂಬತ್ತು ಸಾವಿರ ಆಯಿತು.
ಈ ವರ್ಷಕ್ಕೆ ಎಷ್ಟು ಮಾರಿದ್ರಿ ಈ ವರ್ಷ? ಪರವಾಗಿಲ್ಲ, ಹೆಂಗೋ ಕಷ್ಟ ಬಿದ್ದದಕ್ಕೂ ದೇವರು ಕೊಡ್ತು ಅಂತ ಅನ್ಕೊಡ್ತೀರಿ.
ಹ್ಞೂ ಹ್ಞೂ
ಪರವಾಗಿಲ್ಲ, ಗಾಸಿ ಪಟ್ಟೋದ್ಕೂ.
ಸರಿ.
ಈ ನಾಟಿ ಟಗರು ಬಂದು ಅವ್ರು ಇಲ್ಲೇ ತಗೊಂಡೋದಾರೋ, ನೀವು ಎಲ್ಲಾರ ಮಾರಿರೋ ಬಂದು?
ಇಲ್ಲ ಇಲ್ಲ, ಅವರು ಬೆಂಗಳೂರಿಂದ ಇಲ್ಲಿಗೆ ಬರ್ತಾರೆ ಟಗರು ಇಲ್ಲಿಗೆ.
ಇಲ್ಲಿಗೆ ಬರ್ತಾರೆ. ಈ ನಾಟಿ ಟಗರಿಗೂ ಬೇರೆಕ್ಕೂ ಏನು ವ್ಯತ್ಯಾಸ?
ಆ ಬನ್ನೂರು ಟಗರು, ಅದು ಬನ್ನೂರು ಟಗರು, ಇದು ನಾಟಿ ಟಗರು, ನಾಟಿ ಟಗರು.
ಹ್ಞೂ, ಮಾಂಸ ಹೆಂಗಿದ್ರದ್ದು?
ಇದೇ ಪ್ಯೂರ್ ಮಾಂಸ ನಾಟಿದು.
ನಾಟಿದ್ದೇನೆ.
ಅದು ದ್ವಾರ
ಹ್ಞೂ, ಹೌದು, ವಾರ.
ಹುಲ್ಲು ಅದು.
ಹ್ಞೂ, ಇದು ಏನಿಲ್ಲ, ಟೇಸ್ಟ್ ಚೆನ್ನಾಗೈತೆ. ಹಾಂ, ದೊಡ್ಡವರು ಸ್ನೇಹಿತರೆ, ನಮ್ಮ ರೈತರು ಇಲ್ಲಿ ಮೇಯಿಸ್ತಾಯಿದ್ರು. ನಾನು ಇಲ್ಲಿ ಹಾಲು ಮರ ಒಂದು ವಿಡಿಯೋ ಮಾಡೋ ಅಂತ ಬಂದೆ, ಇದ್ದರು ನಮ್ಮ ರೈತರು ಕುರಿ ಮೇಯಿಸ್ತಾಯಿದ್ರು. ಅವ್ರನ್ನ ಮಾತಾಡ್ಸೋಣ, ಏನು ಥರ ಅವ್ರದ್ದು, ಯಾವ ಥರ ಮೇಯಿಸ್ತಾರೆ ಅಂತ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ಜನಗಳು ತಿಳ್ಸೋಣ ಅಂತ ಬಂದಿದ್ದೀನಿ. ಆದಷ್ಟು ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತಾವ್ರೆ. ಇನ್ನು ಅವ್ರು ಏನು ಹೇಳ್ತಾರೆ ಕೇಳಿ ನಿಮ್ಗೆ ತಿಳಿಸ್ತೀನಿ ನನ್ನ ಸ್ನೇಹಿತರೆ. ಅಣ್ಣರೇ, ನೀವು ಟಗರುಗಳಿಗೆಲ್ಲ ಏನು ಮಾಡ್ತೀರಿ? ಒಂದೇ ಜಾತಿ ಟಗರು ಇರ್ತಾರೋ, ಬೇರೆ ಕಡೆ ಬೇರೆ ಏನಾರು ತಗೊಂಡು ಬಿಟ್ಕೋತೀರ ಟಗರುಗಳು ನಿಮ್ಮ ಗುಂಪಿಗೆ?
ಇಲ್ಲ, ನಮ್ಮ ನಮ್ಮ ಕುರಿಗೆ
ನಿಮ್ಗೂ ಏನು ಪ್ರಾಬ್ಲಮ್ ಆಗಲ್ವಾ?
ಏನು ಕೂಡ
ಎಷ್ಟು ವರ್ಷಕ್ಕೆ ಒಂದ್ಸತಿ ಟಗರು ಚೇಂಜ್ ಮಾಡಿರಿ?
ಮೂರು ವರ್ಷಕ್ಕೊಂದ್ಸರಿ
ಮೂರು ವರ್ಷಕ್ಕೆ ಒಂದ್ಸತಿ ಚೇಂಜ್ ಮಾಡಿಬಿಡ್ತೀರಿ ಟಗರುಗಳ.
ಏನು
ಹಾಂ, ಯಾವ ಥರ ಟಗರು ಹೋಗ್ಬಿಟ್ಟಿರಿ ನೀವು? ಟಗರು ಯಾವ ಥರ ಬಿತ್ತನೆಗೆ ತೋರಿಸ್ತೀರಾ?
ಇಲ್ಲದೆ ಬನ್ನಿ ತೋರಿಸ್ತೀನಿ.
ಹಾಂ, ಟಗರು ಬಿತ್ತನೆ ಟಗರು ತೋರಿಸ್ತಾರೆ.
ನೋಡಿ ಯಾವ ಥರ ಮೇವು ಮೇಯ್ತಾವೆ ನೋಡಿ, ಹೊರಗಡೆ ತ ಕಣ್ಣಿಗೆ ಬೇಕಾದ ಮೇವು ಮೇಯ್ತವೆ ಕುರಿಗಳು. ಐತೆ ಮೇವು ಒಳ್ಳೆ ರುಚಿಯಾಗೈತೆ ಈ ಟೈಮಲ್ಲಿ. ಯಾಕೆ ಅಂದರೆ ಸ್ನೇಹಿತರೆ, ಮಳೆ ಊದಿ ಬಿಟ್ಟೈತಲ್ಲ, ಮೇವು ಸೊ ಹುಲ್ಲು ಒಳ್ಳೆ ಈಗ ತೊಗರಾಗೈತೆ, ಮೇಯಿಗೆ ಚೆನ್ನಾಗೈತೆ ನೋಡಿ. ಇದು ಬಿತ್ತನೆ ಟಗರು ತೋರಿಸ್ತಾ ನೋಡಿ, ಚೆನ್ನಾಗೈತೆ, ಗಂಟೆ ಎಲ್ಲ ಐತೆ, ಚೆನ್ನಾಗೈತೆ ಟಗರು ನೋಡಿ. ಈ ಥರದ ಟಗರು ಅವರು ಆಯ್ಕೆ ಮಾಡ್ಕೊಂಡವ್ರೆ. ಆಡುಗಳು ಬೇರೆ ಅವೆ,
ಆಡುಗಳು ಬೇರೆ ನಮ್ಮವೇ.
ಬೇರೆಯವರು ನಿಮ್ಮವೇನು? ನಿಮ್ಮವೇನೆ. ಒಟ್ಟೆ ನೀವು ಮೂರು ಜನ ಯಾವಾಗ ಜೊತೆಲೆ ಮೇಯಿಸ್ತೀರಾ? ಹ್ಞೂ ವರ್ಷಕ್ಕೆ ಪರವಾಗಿಲ್ಲ, ನಿಮಗೆ ಲಾಭ ಕಾಣಿಸ್ತಾ ಇದೀರಿ ಇದರಿಂದ.
ಲಾಭ ಅದಕ್ಕೆ ಲಾಸ್ ಏನಾಗಲ್ಲ, ಅರ್ಧ ಲಾಸ್ ಆದರೂ ಅರ್ಧ ಆದಿಕ.
ಹ್ಞೂ ಲಾಸ್ ಏನಿಲ್ಲ. ಯಾವ ಥರ?
ಈ ಉಳ್ಳಿ ತೆಗಿಬೇಕು ಮಳೆಗಾಲದಲ್ಲಿ, ಔಷಧಿ ಕರ್ಸ್ಬೇಕು, ಡಾಕ್ಟ್ರ್ ಕರ್ಸ್ಬೇಕು, ಬೆಂಗಳೂರಿಂದ ಫೀಸ್ ಕಟ್ಟಬೇಕು, ಹಿಂಗೆ ನಾನಾ ಥರ.
ಹ್ಞೂ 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 ಹಾಂ ನೀವು ಟಗರುಗಳಿಗೆಲ್ಲ ಇಡ ಹಾಕಿಸ್ಬೇಕಾದ್ರೆ ಏನು ಮಾಡ್ತೀರಿ?
ಹ್ಞೂ ನಾವೇ ಕಸಿ ಮಾಡಿಸ್ತೀವಿ ಡಾಕ್ಟ್ರ್ ಕೈ ಕಸಿ ಮಾಡಿಸ್ತೀವಿ.
ನೀವೇ ಡಾಕ್ಟ್ರ್ ಕೈಯಲ್ಲಿ ಕಸಿ ಮಾಡ್ತೀರಿ. ಮೇವು ಇದು ಟಾನಿಕ್ ಎಷ್ಟು ದಿವ್ಸ ಒಂದು ಸತಿ ಹಾಕ್ತೀರಿ ನೀವು?
ಆರು ತಿಂಗಳಿಗೆ ಒಂದ್ಸರಿ ಆಗುತ್ತೆ. ಹೈ ಅಲ್ಗೋಬರೇ ಆಡು ಅಲ್ಗೋಯ್ತೀವಿ ತೋಟಕ್ಕೆ.
ಹ್ಞೂ ಔಷಧಿ ಆರು ತಿಂಗ್ಳಿಗೆ ಒಂದು ಸತಿ.
ಹಾಂ ಈಗ ಹಾಕಿವಿ ನೋಡಿ, ಎಲ್ಲ ಕಪ್ಪಿಕ್ಕಿ ಔಷಧಿ ಹಾಕಿ.
ಹಾಂ ಈಗೆಲ್ಲ ನೋಡಿ ಟ ಮಾರ್ಕ್ ಹಾಕಿದ್ದಾರೆ, ಔಷಧಿ ಹಾಕಿದ್ದಾರೆ ಅಂತ ನೋಡಿ.
ಹೈ ಓಡ್ಲೇ
ನೋಡಿ ಇಲ್ಲೂ ಒಂದು ಟಗರ ಐತೆ ನಾಟಿದು ನೋಡಿ. ನಮ್ಮ ರೈತರುಗಳು ನೋಡಿ ಈ ಥರ ಒಂದು ಪದ್ಧತಿನ ಅನುಸರಿಸ್ಕೊಂಡು ಲಾಭ ಕಾಣ್ತಾವ್ರೆ.
ಆ ತೋಟಕ್ಕೆ ಹೋಯ್ತೇವಲ್ಲ ಕುಮಾರಸ್ವಾಮಿ ತೋಟಕ.
ಅವ್ರು ಹೇಳ್ತಾವ್ರೆ ಇದರಿಂದ ಪರವಾಗಿಲ್ಲ, ಏನೋ ದೇವ್ರು ಕಷ್ಟಪಟ್ಟರೆ ಕಷ್ಟ ಐತೆ ಹೊರಗಡೆ ಮೇಯ್ಸೋದ್ರಿಂದ ಲಾಭ ಸಿಗ್ತಾವ್ರಂತ. ಇನ್ನೇನು ಹೇಳಿರಿ ಯಜಮಾನ್ರೆ?
ಏನಿಲ್ಲ.
ಇನ್ನೇನಿಲ್ಲ ಅಂತಾರೆ. ಆದಷ್ಟು ಇದನ್ನ ಅನುಸರಿಸಿ ಅಂತ ಅವ್ರು ಹೇಳ್ತಾರೆ ನನ್ನ ಸ್ನೇಹಿತರೆ. ಮೇಯಿಸ್ತವ್ರೆ ಅವರು, ಏನು ಇದ್ರ ಬಗ್ಗೆ ಗೊತ್ತಾಗಲ್ಲ ಅಂತಾರೆ, ಇರಲಿ ಪರವಾಗಿಲ್ಲ.